ಇಷ್ಟೆಲ್ಲ eshwar malpe ಈಗ ಬೇಡ ಅಂತ ಆಗ್ಲಿಕ್ಕೆ ಕಾರಣ ಏನಿರ್ಬೋದು? ಅಧಿಕಾರಿಗಳ ಮನಸ್ಸಲ್ಲಿ ಏನಿರ್ಬೋದು ಅಂತ?
ಅಧಿಕಾರಿ ಮನಸ್ಸಲ್ಲಿ ಏನಂದರೆ ಹೇಳಿದರೆ, ಹೇಗಿದ್ರೆ ಒಂದು ಪಾಯಿಂಟ್ ತೋರಿಸಿ ಆಗಿದೆ, ಯಾವುದು ಲಾರಿ ಇದೆ ಅಂತ.
ಇಲ್ಲಿ ಲಾರಿ ಇದೆ, ಹಾ
ಅವ್ರಿಗೆ ಮೇಯ್ನ್ ಬೇಕಿದ್ದ ಲಾರಿ ಮಾತ್ರ.
ಹಾ,
ಜಗನ್ನಾಥ್ ಮತ್ತು ಲೋಕೇಶ್ ಅವರ ಸಾವದ ಬಗ್ಗೆ ತಲೆ ಬಿಸಿ ಇಲ್ಲ ಅವರಿಗೆ.
ತಲೆ ಬಿಸಿ ಇಲ್ಲ.
ಅಲ್ಲಿರೋದು ಕೇರಳ ಗೌರ್ಮೆಂಟ್ ಹಾಕಿತ್ತು ಕಂಪ್ಲೇಂಟ್ ಅವ್ರ ಮೇಲೆ ಹೈಕೋರ್ಟಿಂದ.
ಕೇರಳ ಗೌರ್ಮೆಂಟ್
ಕೇರಳ ಗೌರ್ಮೆಂಟ್ ಹೈಕೋರ್ಟಿಂದ ಹಾಕಿದ್ದಾರೆ, ನಮಗೆ ಅರ್ಜುನ್ ಅವ್ರದ್ದು ಬೇಕೆ. ಅದೇ ರೀತಿ ನಮ್ಮ ಈ ಗೌರ್ಮೆಂಟ್ ಸಹ ಲೋಕೇಶ್ ಮನೆಯವರು ಮತ್ತು ಜಗನ್ನಾಥ ಮನೆ ಹೈಕೋರ್ಟ್ಗೆ ಹಾಕಿದರೆ ಖಂಡಿತವಾಗಿ ಮತ್ತೆ ಪ್ರೆಷರ್ ಬರ್ತಿತ್ತು.
ಬೇಕು ಅಂತ.
ಇವರು ಅವರು ಪಾಪ ಬಡವರು, ಏನು ಮಾಡಲಿಕ್ಕಾಗಿಲ್ಲ, ಅವ್ರು ಮಾಡೇ ಇಲ್ಲ.
ಹಂಗಾದ್ರೆ ಬಡವರ ಪ್ರಾಣಕ್ಕೆ ಬೆಲೆ ಇಲ್ಲ ಅಂತ ಆಯ್ತಾ?
ಅದೇ ರೀತಿ ಆಗಿದೆ. ಹೇಳ್ತೇನೆ ನೋಡಿ, ಈಗ ಇದರಲ್ಲಿ ಹೇಳೋಕೆ ತುಂಬ ಇದೆ.
ಹ್ಮ್
ಬಡವರಿಗೆ ಏನು ಬೆಲೆ ಇಲ್ಲ ಥರ ಆಗಿದೆ ಇಲ್ಲಿ ಶ್ರೀಮಂತ. ಅದಕ್ಕೋಸ್ಕರ ಯಾವ ಹುಡುಕಾಡ್ತಿದ್ರಲ್ಲ, ನಾನು ಸಹ ಏನಿದೆ ಲಾಸ್ಟ್ಗೆ ನಾಳೆ ಬೆಳಿಗ್ಗೆ ಹುಡುಕು ಅಂತೇಳಿ ಹುಡುಕಾಡ್ಲಿಕ್ಕೆ ಬಂದೆ.
ಹ್ಮ್ ಹ್ಮ್
ನಾನು ಸಹ ಕರೆದ್ರು, ನಾ ಹೇಗಿದ್ರು ನಮ್ಮ MLA sir ಹೇಳಿದ್ರು ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ SP ಸರ್ಗೂ ಮನಸ್ಸಿಲ್ಲ, DC ಮೇಡಮ್ಗೂ ಮನಸ್ಸಿಲ್ಲ. ಯಾಕೆಂದರೆ ಅವರಿಗೆ ಮನಸ್ಸಿಲ್ಲ ಅಂತ ಹೇಳಿದ್ರೆ ಇನ್ನು ಡ್ರೆಜ್ಜರ್ ತೆಗಿತದೆ ಕ್ರೆಡಿಟ್.
ಹ್ಮ್
ಇನ್ನು ಈಶ್ವರ ಹೋದರೆ ಈಶ್ವರ ಬರ್ತದೆ.
ಈಶ್ವರಿಗೆ ಬರ್ತದೆ.
ಕೆಳಗೆ ಹೋಗಿ ತೆಗೆದು ಹುಡುಕಾಡಿದರೆ ಅವನಿಗೆ ಹೋಗ್ತದೆ.
ಹಾಂ, ಅವನಿಗೆ ಕ್ರೆಡಿಟ್ ಹೋಗ್ತದೆ.
ಇದಕ್ಕೆ 1 ಕೋಟಿ ಇವರು ಸರ್ಕಾರದಿಂದ ಸಹ ಇದು ಮಾಡಿದ್ರಲ್ಲ ಡ್ರೆಜ್ಜರಿಗೆ.
ಈ 1 ಕೋಟಿಯನ್ನ ಇವರು ಫ್ರೀ ಮಾಡಿ ಕೊಟ್ರೆ eshwar malpe ಅವರು,
1 ಕೋಟಿ ಈಗ ನಾನು ಮಾಡಿದ ಕೆಲಸ ತೋರಿಸಿದ್ರೆ ಡ್ರೆಜ್ಜರ್ ಮಾಡಿ ತೋರಿಸೋದಿಲ್ಲಲ್ಲ,
ಹಾಂ, ಸರ್ಕಾರಕ್ಕೆ ಉಳೀತಲ್ಲ 1 ಕೋಟಿ ನೀವು ಹೆಲ್ಪ್ ಮಾಡಿದ್ರೆ. ಮತ್ತೆ ಯಾಕೆ ಸರ್ಕಾರದವರಿಗೆ ಅದ ಬೇಸರ?
ಸರ್ಕಾರ ಉಳಿತದೆ, ಇವರಿಗೆ ಸಿಗುದಿಲ್ಲಲ್ಲ. ಅದು ನನ್ನ ಹೇಳಲಿಕ್ಕೆ ಆಗುದಿಲ್ಲ, ಎದೆಲ್ಲ ಏನಂತ ಗೊತ್ತಿರೋದಿಲ್ಲ ಅದು ನನಗೆ. ಅದಕ್ಕೆ ಸುಮ್ಮನೆ ಇದ್ದೆ.
ಒಳಗಡೆ ಇನ್ ಬೇರೆ ಬೇರೆ ವ್ಯವಸ್ಥೆಗಳದು.
ಬೇರೆ ಬೇರೆ ವ್ಯವಸ್ಥೆಗಳೆಲ್ಲ ಇರ್ಬೋದು, ಅದಕ್ಕೆ ನನ್ನ ಮೇಲೆ ಮನಸ್ಸಿಲ್ಲ ಅವರಿಗೆ.
ಹಾಂ
ಅದಕ್ಕೆ ಇವರು ಸತೀಶ್ ಇದ್ರೆ ನೀನು ಮಾಡಿ ಈಶ್ವರ್, ನಾಳೆನೇ ಮುಳುಗು ನೀನು, ನನ್ನ ಪರ್ಮಿಷನ್ ಇದೆ ಅಂತ ಹೇಳಿದ್ರು.
ಹಾಂ ಹಾಂ ಹಾಂ
ಆದರೆ ಬೆಳಿಗ್ಗೆ ಬಂದೆ.
ಹಾಂ
ಬಂದಾಗ ವಿಷಯ ಇಷ್ಟ ಆಯ್ತು.
ಹಾಂ
ನಾನು 6 ಗಂಟೆ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದ್ರು ಡ್ರೆಜ್ಜರ್ನವರು. ಸರಿ, ನಾವು ಸಹ 6 ಗಂಟೆ ಬರ್ತೇನೆ. ನಾನು ಹೋಗಿ 6 ಗಂಟೆ ನಿಂತೆ.
ಹಾಂ
6 ಗಂಟೆ ಹೋದಾಗ ಪೊಲೀಸ್ನವರು ತಡೆ ಹಿಡಿದ್ರು ನನ್ನ, ಹೋಗ್ಲಿಕ್ಕಿಲ್ಲ, ಪರ್ಮಿಷನ್ ಇಲ್ಲ.
ಹ್ಞೂ ಹ್ಞೂ
ಏನು ಸರ್, ನಿನ್ನೆ SP sir ಹೇಳಿದರು, DC madam ಹೇಳಿದರು, ಮತ್ತು ನಮ್ಮ ಶಾಸಕರಾದ ಸತೀಶ್ ಸೈಲ್ ಅವರು ಸಹ ಹೇಳಿದ್ದಾರೆ ಮುಳುಗ್ಲಿಕ್ಕೆ.
ಹಾಂ ಹ್ಞೂ ಹ್ಞೂ ಹ್ಞೂ
ನಿಮ್ಮ ಮತ್ತೆ ಪರ್ಮಿಷನ್ ಲೆಟ್ರ್ ಎಲ್ಲಿದೆ ಕೇಳಿದರು. ಮತ್ತೆ
ಮತ್ತೆ ಪರ್ಮಿಷನ್ ಲೆಟರ್ ನಿಮಗೆ?
ನಾನು ಹೇಳಲಿ, ಏನು ಮಾಡಲಿ, ಇವರು ಲೆಟ್ರ್, ನಾನೊಂದು ಕಾಮನ್ ಮ್ಯಾನ್, ಅವರಿಗೆಲ್ಲ ಲೆಟ್ರ್ ಕೊಡ್ತಾರೆ, ನಮಗೆ ಲೆಟ್ರ್ ಇಲ್ಲದೆ ಮತ್ತೆ ಅಲ್ಲೇ ಕಾದೆ.
ಹಾಂ ಹಾಂ, ಲೆಟ್ರ್ ಇಲ್ಲ.
6 ಗಂಟೆಗೆ ನಾನು ತಿಂಡಿ ಮಾಡದೆ ಬೆಳಿಗ್ಗೆ ನನ್ನ ಶೂಟ್ ಹಾಕೊಂಡು ಇದೆಲ್ಲ ಹಾಕೊಂಡು ರೆಡಿಯಾಗಿ ನಿಂತಾಗ ಹೊಳೆ ಬದಿಯಲ್ಲಿ ಬೇಡ ಅಂದರೆ ಎಷ್ಟು ಬೇಸರ ಆಗ್ಬೋದು. ನಾನು ಕಾದೆ. DC ಮೇಡಮ್ಗೆ ಫೋನ್ ಮಾಡಿದೆ. DC madam ಹೇಳಿದರೆ ಒಂದು 10 ನಿಮಿಷ ಬಿಟ್ಟು ನಾನು ಫೋನ್ ಮಾಡ್ತೀನಪ್ಪ ಅಂದರು. ಮತ್ತೆ ಸುದ್ದಿ ಇಲ್ಲ. ಮತ್ತೆ ನನಗೆ ಪರ್ಮಿಷನ್ ಸಿಕ್ಕಿದ್ದು ಮತ್ತೆ SP ಸರ್ಗೆ 10 ಗಂಟೆ ಫೋನ್ ಮಾಡಿ 6 ಗಂಟೆ 7, 6ರಿಂದ 7, 8, 9, 10, 4 ಗಂಟೆ ನಾನು ಹೊಳೆ ಬದಿಯಲ್ಲಿ ನಿಂತಿದ್ದೆ ಕಾದು.
ಹೊಳೆ ಬದಿಯಲ್ಲಿ 4 ಗಂಟೆ ಪರ್ಮಿಷನ್ ಯಾರಿಗೋಸ್ಕರ?
ಯಾರಿಗೋಸ್ಕರ? ನನಗೇನು ದುಡ್ಡುಂಟಾ, ಏನಾದರೂ ಇದಕ್ಕೆ ಮಾಡಿದ್ದ ಏನೆಲ್ಲ ಅಲ್ಲಿ ಮಾಡಿದ್ದೆಲ್ಲ ಫ್ರೀಯಾಗಿ ನಾನು ಸಂಬಳ ನಾವು ಹೇಳಲಿಕ್ಕೆ ಹೇಳ್ತೇನೆ ಬಿಡಿ, ಇನ್ನೂ ಸಹ ಉಂಟು ಹೇಳಲಿಕ್ಕೆ. ಅಲ್ಲಿ ಹೋದಾಗ ಸುಮಾರು 10 ಗಂಟೆಗೆ ಪರ್ಮಿಷನ್ SP ಸಾರಿಂದ ಬಂತು. ಆಯ್ತಪ್ಪ ಇಳಿ ಅಂತ. ನಾನು ಇಳಿಲಿಕ್ಕೆ ಅಂತ ಹೋಗ್ತೇನೆ, ಆ ಡ್ರಜ್ಜರ್ನ ಒಂದು ಮೇಯ್ನ್ ಅರವಿಂದ್ ಅಂತ ಯಾರು ಇದ್ದಾರೆ ಅಲ್ಲಿ.
ಹ್ಞೂ
ಇಲ್ಲಿ ಇಳಿಬೇಡಪ್ಪ. ಯಾಕೆ?
ಹಾಂ
ಇಲ್ಲಿ ನಾವು ಮುಳುಗಿದ್ದು ನಾವು ವಿಡಿಯೋ ಮಾಡ್ತೀವಿ, ವಿಡಿಯೋ ಮಾಡಿ ಸರ್ಕಾರ ಕೊಡ್ತೀವಿ, ನಿನ್ನ ಮುಖ ಬರ್ತದೆ, ನೀನು ದೂರ ಹೋಗ್ಬೇಕು.
ಓಹೋ ಓ
ಏನಪ್ಪ ಈಗ ಅಲ್ಲಿ ಜಾಗ ತೋರಿಸಿದ್ದು ನಾನು, ನನ್ನ ಮುಖ ಬರಬಾರ್ದಲ್ಲಿ, ಇವ್ರದ್ದು ಮುಖ ಅವ್ರದ್ದು ಅವ್ರು ಗೋವಾದಿಂದ ತರಿಸಿದ ಅವ್ರದ್ದು ಮುಖ ಬರಬೇಕು, ಇವ್ರು ಕೆಲಸ ಮಾಡಿದ ಇವ್ರು ಬರಬೇಕು, ಅದು ನಮ್ಮ ಸರ್ಕಾರ ಕೊಡಬೇಕು, ನೀನು ಬೇಕಾದರೂ ಆಚೆ ಹೋಗು.
ಅಲ್ಲ, ನೇರವಾಗಿ ಹಾಗೆ.
ಆಯಿತು, ನೇರವಾಗಿ ಅವರು ಆಯಿತು, ಹೇಗಿದ್ದು ನಾನು ಅಲ್ಲಿ ಬೇಡ, ಸರಿ ಬಿಡಿ ಆಯಿತು, ನಾನು ಬಂದದ್ದು ನನಗೆ ಹೆಸರು ಬರಬೇಕಂತ ಬಂದದ್ದಲ್ಲ, ನನ್ನ ಮುಖ ಅದರಲ್ಲಿ ಬರಬೇಕಂತ ನಾನು ಬಂದದ್ದಲ್ಲ, ಸರಿ ನೀವು ಮಾಡ್ಕೊಳ್ಳಿ.
ಹ್ಮ್ ಹ್ಮ್
ಅಲ್ಲಿ ಬಿಟ್ಟು ಸೀದಾ ಒಂದು 500 ಮೀಟ್ರ್ ಬಿಟ್ಟು ದೂರ ಬಂದೆ ಆ ಜಾಗದ. ಯಾಕಂದರೆ CP 4 ಹತ್ರ ಸ್ವಲ್ಪ ಇದುಂಟಲ್ಲ, ನಾನು ಇದು ತೋರಿಸಿದ ಜಾಗದಲ್ಲಿ ಅರ್ಜುನ್ ಗಾಡಿ ಉಂಟಂತ, ಅಲ್ಲಿ ಮುಳುಗಲಿಕ್ಕೆ ಬಿಡಲಿಲ್ಲ, ನನ್ನ ದೂರ ಕಳಿಸಿದರು.
ಹ್ಮ್ ಹ್ಮ್
ಆಯಿತು, ದೇವರಿದ್ದಾನೆ, ಜನಗಳ ಆಶೀರ್ವಾದ ಇದೆ ಅಂತ ಸೀದಾ ಆ ಕಡೆ ಹೋದೆ.
ಹ್ಮ್
500 ಕಿಲೋಮೀಟ್ರ್ ಹೋಗಿ 10-11 ಗಂಟೆಗೆ ನಾನು ಅಡಿಭಾಗದಲ್ಲಿ ಹುಡುಕುವಾಗ ಫಸ್ಟಿಗೆ ನನಗೊಂದು ಮರದ ದಿಂಬಿ ಸಿಕ್ತು.
ದಿಮ್ಮಿ, ಹಾಂ, ಅಕೇಶಿಯ ಮರ.
ಯಾವುದದು? ಆಕೇಶಿಯ ಮರ. ಅದು ಇಷ್ಟು ತನಕ ಒಂದು ನಮ್ಮ ಇಷ್ಟೇ ಸ್ಕೂಬಾ ಡೈವರಾಗಲಿ, ಡ್ರಜ್ಜಿಂಗ್ನವರಾಗಲಿ, ಮತ್ತು NDRF, SDRF, ಮತ್ತು ನೇವಿಯವರು ಯಾರು ಮುಳುಗಿದ್ರು ಒಂದೇ ಒಂದು ಮರದ ಬಿಸಿ ನೀರಡಿಯಲ್ಲಿ ತೆಗಿಲ್ಲ.
ಹ್ಮ್
ಫಸ್ಟ್ ಸಿಕ್ತು ನನಗೆ.
ಹ್ಮ್
ಒಂದು ಪೀಸ್ ಮೇಲೆ ಹಾಕಿದೆ, ಮತ್ತೆ ಮುಳುಗಿದೆ.
ಹ್ಮ್ ಹ್ಮ್
ಮತ್ತೆ ಮುಳುಗುವಾಗ ನನಗೆ ಮತ್ತೆ ದೊಡ್ಡ ಲಾರಿ ಟೈರ್ ಸಿಕ್ತು.
ಹ್ಮ್
ಮತ್ತೊಂದು ಆ ಕಡೆ ಇನ್ನೊಂದು ಟೈರ್ ಉಂಟು.
ಹ್ಮ್
ನಾನು ಎನ್ಸ್ಕೊಂಡೆ ಅಡಿಭಾಗದಲ್ಲಿ ಲಾರಿ ಉಂಟು ಅಂತ ಎನ್ಸ್ಕೊಂಡೆ.
ಹ್ಮ್
ಅದೇನಾಯಿತು, ಲಾರಿ ಪಲ್ಟಿಯಾಗಿ ಬಿದ್ದಿದಲ್ಲ, ಒಂದು ಟೈರ್ ಈಚೆ ಇದೆ, ಅದರ ಇದು ಎಂತ ಇದುಂಟಲ್ಲ ಆಕ್ಸಿಲ್, ಆ ಕಡೆ ಒಂದು ಟೈರ್, ಮತ್ತೆಲ್ಲ ಮಣ್ಣೊಳಗೆ ಉಂಟು.
ಹ್ಮ್ ಹ್ಮ್ ಆಕ್ಸೆಲ್.
ನಾನು ಮೇಲೆ ಬಂದು ಹೇಳಿ ಲಾರಿ ಇದೆ, ಮಣ್ಣು ಅಡಿಯಲ್ಲಿ ಉಂಟು, ನಾನು ಕೊಕ್ಕೆ ಹಾಕಿ ಕೊಡ್ತೇನೆ ಅಂತ ಹೇಳಿದೆ.
ಹಾಂ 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 ಹಾಂ
ಡ್ರಜ್ಜರ್ನವರು ಬಂದರು. ಯಾಕಂದ್ರೆ ಹೇಳಿ ನಮ್ಮ ಹತ್ರ ಎಳಿಲಿಕ್ಕೆ ಎತ್ತಲಿಕ್ಕೆ ಆಗೋದಿಲ್ಲಲ್ಲ, ಡ್ರಜ್ಜರಿಂದ ಮೇಲ್ಗಡೆ ಎತ್ತಿದ್ರು.
ಓಕೆ.
ನೋಡುವಾಗ ಅದು ಲಾರಿದು ಆಚೆ ಒಂದು ಟೈರ್ ಈಚೆ ಒಂದು ಟೈರ್, ಅದು ಇವಂದಲ್ಲ, ಯಾರು ಅರ್ಜುನ್ ಗಾಡಿ ಅಲ್ಲ, ಅದು ಬೆನ್ಸ್ ಗಾಡಿದಲ್ಲ, ಟ್ಯಾಂಕರ್ ಗಾಡಿದು ಮುಂದಿನ ಗಾಡಿ ಗಾಲಿ.
ಅರ್ಜುನ, ಆವತ್ತೊಂದು ಸ್ಫೋಟ ಆಗಿತ್ತು ಅಂತ ಹೇಳಿದ್ರಲ್ಲ, ಅದೇ ಗಾಡಿಯಾ?
ಜನಗಳು ಹೇಳ್ತಾರೆ ಸ್ಫೋಟ ಆಗಿದೆ ಅಂತ, ಆದರೆ ನಾನು ಹೇಳಲಿಕ್ಕೆ ಹೋಗೋದಿಲ್ಲ, ಏನನ್ನ ಸ್ಫೋಟ ಆಗಲಿಕ್ಕೆ ನಾನಲ್ಲಿ ಉತ್ತರ ಕೊಡಲಿಕ್ಕೆ ಆಗೋದಿಲ್ಲ.
ಹಾಂ, ಪುಡಿ ಪುಡಿ ಆಗಿದೆ ಹಾಗಾದ್ರೆ ಲಾರಿ.
ಅಲ್ಲ, ಲಾರಿದು ಒಂದು ಟೈರ್ ಸಿಕ್ಕಿದೆ, ಈ ಕಡೆ ಟೈರ್ ಸಿಕ್ಕಿದೆ, ಎರಡು ಟೈರ್ ಸಿಕ್ಕಿತಲ್ಲ.
ಹಾಂ, ಓಕೆ.
ಮೇಲೆ ಎತ್ತುವಾಗ ಅದು ಟ್ಯಾಂಕರ್ದಂತಾಯಿತು.
ಹಾಂ
ನಾನೇನು ಮಾಡಿದೆ, ಅಲ್ಲೇ ಕಟ್ಟಿಟ್ಟು ಮೇಲೆ ಕೊಟ್ಟೆ, ಮತ್ತೆ ಮುಳುಗಿದೆ.
ಹ್ಞೂ
ಮತ್ತೆ ಮುಳುಗಿ ಅಲ್ಲಿಂದ ಒಂದು 50 ಫೀಟ್ 60 ಫೀಟಲ್ಲಿ ಮತ್ತೊಂದು ಗಾಡಿ ಸಿಕ್ತು ನನಗೆ.
ಹಾಂ,
ಅದು ಖಾಲಿ ಕ್ಯಾಬಿನ್ ಮಾತ್ರ, ಕ್ಯಾಬಿನ್ ಮಾತ್ರ.
ಕ್ಯಾಬಿನ್ ಯಾವುದರದ್ದು?
ಅದು ಅವರು ಟ್ಯಾಂಕರ್ದಂತ ಹೇಳ್ತಾರೆ, ಆದರೆ ನನಗೆ ಅದು ಬ್ಲೂ ಕಲರ್ ಉಂಟು.
Blue colour.
ಅದರಲ್ಲಿ ಎಕ್ಸ್ಲೇಟ್ರು, ಕೇಬಲು, ಮತ್ತು ಕ್ಲಚ್, ಗೇರ್, ಸ್ಟೇರಿಂಗ್ ಎಲ್ಲ ಇತ್ತು.
ಹಾಂ
ಅದಕ್ಕೂ ಹಗ್ಗ ಹಾಕಿ ಮತ್ತೆ ಕೊಟ್ಟೆ. ಮತ್ತೆ ಅವರು ಮೇಲೆ ಎತ್ತಿದ್ರು.
ಹಾಂ ಹಾಂ
ಎರಡು ಆಯಿತು. ಆ ದಿವಸ ನಾನು ಎರಡು ಗಾಡಿ, ಒಂದು ಆಕೇಶಿ ಮರ ತುಂಡು, ಈ ಗಾಡಿ ತೆಗೆದ ಮೇಲೆ ಬಂದು ಮನೆ ಬಂದೆ. ಹೋಗುವಾಗ ನೋಡಬೇಕು, ಪೊಲೀಸ್ ಪ್ರೊಟೆಕ್ಷನಲ್ಲಿ ನನ್ನ ಕಳಿಸಿದ್ರು ಮೇಲೆ.
ಫುಲ್. ಯಾಕೆಂದರೆ ಮೀಡಿಯಾದವ್ರು ಹೇಳ್ಬೇಕಲ್ಲ, ನೀನು ಮಾತಾಡಬಾರ್ದು ಅಂತೇಳಿ. ಆಯ್ತು, ನಾನು ಮಾತಾಡಲಿಲ್ಲ, ಸೀದಾ ಹೋದೆ, ಹೇಳ್ಬಾರ್ದಂತ ಆಯ್ತು ಹೋದೆ. ನಾನು ಸಂಜೆಗೆ ಏನು ಮಾಡಿದೆ, ನಾವು ಮಾಡಿದ ಕೆಲಸ ನಮ್ಮ ಯೂಟ್ಯೂಬ್ ಚಾನಲ್ ಉಂಟು ನೋಡಿದಿರಲ್ಲ, ಆ ಯೂಟ್ಯೂಬ್ ಚಾನಲ್ ಏಕೆ ಮಾಡ್ತೇನೆ, ಪಾರದರ್ಶಕ ಆಗಿ ಇಡಬೇಕು.
ಓ ನೋಡಿದ್ದೇವೆ.
ಇಲ್ಲಿ ಆದ ಏನಾಗಿದೆ ಅದನ್ನು ನಾವು ಇವರಾಗಿ ಜನಗಳಿಗೆ ತಿಳಿಸ್ಬೇಕು.
ಹ್ಞೂ
ಯಾಕೆಂದರೆ ಜನಗಳು ಹಾಕಿದ ಗೆದ್ದು ಬಂದ್ರಲ್ಲಿ ಇವ್ರ ಮೇಲೆ ಬರ್ತಾರೆ, ಅವರ ಒಂದು ಸಪೋರ್ಟ್ ಇದ್ದರೆ ಇವ್ರ ಮೇಲೆ ಬರೋದಲ್ಲ.
ಹ್ಞೂ ಹೌದು,
ಅದೇ ರೀತಿ ನಾನು ಜನಗಳಿಗೆ ಪಾರದರ್ಶಕ ಆಗಿ ತೋರಿಸಬಾರ್ದು ಅಂತೇಳಿ ಇವ್ರು ನನಗೆ ಹೇಳ್ತಾ ಇದ್ದಾರೆ.
ಅಲ್ಲಿ ಹಾಕಬೇಡಿ ಅಂತ ಹೇಳಿ ಹಾಕಬಾರ್ದು.
ಅದರಲ್ಲಿ ನೀವು ಹಾಕಬಾರ್ದು ಯೂಟ್ಯೂಬಲ್ಲಿ. ನಾನು ನೋಡಿ ಯೂಟ್ಯೂಬಲ್ಲಿ ಜನಗಳಿಗೆ ಹಾಕಿದರೆ ನಾನು ಮಾಡೋ ಕೆಲಸದ ಬಗ್ಗೆ ಅಲ್ಲಿ ಏನಾಗಿದೆ, ಏನು ಉಂಟು, ಎಷ್ಟು ಜನಗಳು ಉಂಟು ಅಂತ ಡೈರೆಕ್ಟಾಗಿ ತೋರಿಸ್ತೇನೆ. ಆದರೆ ಅವರು ನೋಡಿದ ಒಂದೊಂದು ಸಂಭಾವನೆ ಆಗಲಿ ನನ್ನ ಆಂಬುಲೆನ್ಸ್ಗೆ ಹೋಗ್ತದೆ.
ಹ್ಞೂ
ನೋಡಿದ್ರಲ್ಲ, ಇಲ್ಲಿ 2 ಆಂಬುಲೆನ್ಸ್ ಇದೆ.
ಹೌದು, ನಿಮ್ಮ
2 ಆಂಬುಲೆನ್ಸ್ ಇಡೀ ಕರ್ನಾಟಕ ನಾನು ಉಚಿತವಾಗಿ ಮಾಡ್ತಾ ಇದ್ದೀನಿ. ಹಾಂ, ಯಾರು ಬಡವರಿದ್ದಾರೆ ಅವ್ರಿಗೆ ಉಚಿತವಾಗಿ ಹೋಗ್ತೇನೆ. ಅದಲ್ಲದೆ ನನ್ನ ಅಂಕೋಲದ ಪ್ರಯಾಣ 14 ಸರಿ ಅಲ್ಲಿ ಹೋಗಿದ್ದೀನಿ, 14 ಸಲ ಹೋಗಿದ್ದೀನಿ.
14 ಸಲ ಎಷ್ಟು ಖರ್ಚಾಗಿರ್ಬೋದು ನಿಮಗೆ?
ಸುಮಾರು ನನಗೆ 1,18,000 ಖರ್ಚಾಗಿದೆ. ನನ್ನ ತಂಡದಲ್ಲಿ ಬರ್ತಾರೆ ಇವರೆಲ್ಲ ದಿನಕೂಲಿ ಕೆಲಸ ಮಾಡುವವರು, ಇಂಥವರೇ. ಇವರಿಗೆಲ್ಲ <clears throat> ಅವರ ಕೆಲಸ ಎಲ್ಲ ಬಿಟ್ಟು ಬರೋದು. ಆವಾಗ ನಾನೇನು ಮಾಡ್ತೀನಿ, ಅಲ್ಲಿ ಹೋಗುವ ಒಂದು ಖರ್ಚು ವೆಚ್ಚ, ಮತ್ತು ಆ ಡೀಸೆಲ್ ಅಲ್ಲಿ ಹೋಗ್ಲಿಕ್ಕೆ ಸುಮಾರು 200-220 ಕಿಲೋಮೀಟರ್ ಉಂಟು ಅಂಕಲ್ ಹೋಗ್ಲಿಕ್ಕೆ.
ಹ್ಞೂ ಹ್ಞೂ
ಹೋಗಿ ಬರಲಿಕ್ಕೆ ಸುಮಾರು ನನಗೆ 4-4.5 ಸಾವಿರ ರೂಪಾಯಿ ಡೀಸೆಲ್ ಹೋಗ್ತದೆ ಒಂದು ಗಾಡಿಗೆ.
ಹ್ಞೂ
ಅಂತ ಒಂದು 14 ಟ್ರಿಪ್ ಆಗಿ ನನಗೆ 1,25,000 ನನ್ನ ಖರ್ಚು ವೆಚ್ಚ ಆಗಿದೆ. ಆ ಖರ್ಚು ನಾನು ಸರ್ಕಾರದಲ್ಲಿ ಕೇಳಿಲ್ಲ, DC madam ಕೊಡಲಿಲ್ಲ, SP sir ಕೊಡಲಿಲ್ಲ, ಸತೀಶ್ ಸೇಲ್ ಸರ್ ಸಹ ಕೊಡಲಿಲ್ಲ. ನಾ ಯಾರ ಹತ್ರನೂ ಅಲ್ಲಿ ಕೇಳದೆ ನನ್ನ ಕೈಯಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೇನೆ ಅಲ್ಲಿ.
ಈಗ ನಾನು ಕೇಳೋದು, ಇಷ್ಟೆಲ್ಲ ಈಗ ನೀವು ಮಾಡ್ತಾ ಇದ್ರಿ, ಯಾಕೋಸ್ಕರ ಮಾಡ್ತಾ ಇದ್ದೀರಿ, ಯಾರಿಗೋಸ್ಕರ ಮಾಡ್ತಿದ್ರಿ? ಇಷ್ಟೆಲ್ಲ ಕಷ್ಟ ತಗೊಂಡು ನೋವು ತಗೊಂಡು ಯಾಕೆ ಕೆಲಸ ಮಾಡ್ತಾ ಇದ್ದೀರಿ ಅಂತ ಒಂದು ಕೇಳ್ತೇನೆ ನನ್ನ ಪ್ರಶ್ನೆ.
ಕರೆಕ್ಟ್ ನೋಡಿ, ನನ್ನ ಟೀಮ್ನಲ್ಲಿ ಇರುವವರು ಸಹ ಸಮಾಜ ಸೇವಕರು.
ಹ್ಞೂ
ಯಾಕೆಂದರೆ ಇವರು ಸಹ ಒಂದೇನೋ ಎಲೆಕ್ಟ್ರಿಷಿಯನ್ ಕೆಲಸ ಮಾಡ್ತಾ ಇದ್ದಾರೆ. ಮತ್ತೊಬ್ಬ ದೀಪು ಅಂತ, ಇವರು ಬಿಲಾಲ್ ಅಂತ, ದೀಪು ಅಂತ ಇದ್ದ, ಅವನು ಆಟೋ ಡ್ರೈವರ್.
ಹ್ಞೂ
ಶಬೀರ್ ಅಂತ ಹುಡುಗ ಮತ್ತೊಬ್ಬ, ಅವನೊಂದು ಮೀನುಗಾರಿಕೆ ಇನ್ನು ಚಿಕ್ಕದೊಂದು ಏನೋ ಮಾಡಿಕೊಂಡು ಇಲ್ಲೇ ಮೀನು ತೆಗಿತಾ ವ್ಯಾಪಾರ ಮಾಡ್ತಾ ಇದ್ದಾನೆ ಅವನೊಂದು. ಆಮೇಲೆ ಬುರ್ಹಾನ್ ಅಂತ ಇದ್ದ, ಅಲ್ಲಿ ಬಸ್ಸಲ್ಲಿ ಏನೋ ಡ್ರೈವರ್ ಕೆಲಸ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಆಮೇಲೆ ರಕ್ಷಿತ್ ಅಂತ ಇದ್ದ, ಒಂದು ಪೆಟ್ರೋಲ್ ಪಂಪಲ್ಲಿ ಡೀಸೆಲ್ ಕೊಡ್ತಾ ಇದ್ದಾನೆ, ಅವನು ನಮ್ಮ ಯೂಟ್ಯೂಬ್ ಕೆಲಸದನ. ಅಭಿಷೇಕ್ ಅಂತ ಇದ್ದಾನೆ, ಅವರೆಲ್ಲ ಒಟ್ಟಿಗೆ ಇದ್ದಾರೆ ಹುಡುಗರು.
ಹ್ಞೂ
ಅದೇ ರೀತಿ ಮುಸ್ತಾಕ್ ಅಂತ ಇಲ್ಲಿ ನಮ್ಮ ಇಲ್ಲಿ ಪಕ್ಕದಲ್ಲೇ ಮನೆ, ಅವನು ಬೋಟಲ್ಲಿ ಎಲ್ಲಿ ಬೋಟ ಕಲ್ಲ ಕಿರಿಸ್ತಾನೆ, ಕ್ಲೀನ್ ಮಾಡೋದು ಕಲ್ಲ ಅದೆಲ್ಲ.
ಹ್ಞೂ
ದಿನಕೂಲಿ ಆದರೆ ಒಂದು 500-700 ರೂಪಾಯಿ ಆದರೆ ಅವನ ಮನೆಗೆ ಸಾಕು ಅಂಥವ್ರು ನನ್ನೊಟ್ಟಿಗಿದ್ದಾರೆ.
ಹ್ಞೂ
ತುಂಬ ಕಷ್ಟ ಜೀವಿಗಳು. ಆ ದಿವಸ ಅವರು ಆ ಕಷ್ಟದ ಕೆಲಸ ಬಿಟ್ಟು ನಾನು ಕರೆದಾಗ ನನ್ನ ಜೊತೆ ಬರ್ತಾರೆ.
ಹ್ಞೂ
ಅವ್ರನ್ನೆಲ್ಲ ಇಟ್ಕೊಂಡು ನಾನು ಅಲ್ಲಿ ಅವ್ರಿಗೆ ಯಾವಾಗ ನಾನು ಹೇಳ್ತೇನೆ, ನಿಮ್ಮ ಖರ್ಚು, ಅವರು ಹೋದ ಖರ್ಚು ಸುಮಾರು ಇರ್ತದೆ ನನಗೆ, ಅವ್ರ ಹತ್ರ ಕೇಳಲಿಕ್ಕೆ ಪಾಪ ಅವರು ಸಹ ಬಡವರು, ನಾನು ಬಡವ, ನನಗೆ ಎಲ್ಲಿಂದ ಬರ್ತದೆ? ನನ್ನ ಹತ್ರ ಒಂದು ವಾಟರ್ ಟ್ಯಾಂಕರ್ ಇದೆ, ನೀರಿದು, ಆ ವಾಟರ್ ಟ್ಯಾಂಕರ್.
ನೀರಿದ್ದು.
ಅದಲ್ಲದೆ ಈ ಜನಗಳು ಏನಾದರೂ ಯೂಟ್ಯೂಬ್ಗೆ ಹಾಕಿದರೆ, ನಮ್ಮ ಸಬ್ಸ್ಕ್ರೈಬ್ ನೋಡಿದ ಜನಗಳಿದ್ದರೆ, ಅದು ಫಾಲೋವರ್ಸು ಅವ್ರು ನೋಡಿದ ವಿಡಿಯೋದಲ್ಲಿ 10-20 ಸಾವಿರ ರೂಪಾಯಿ ತಿಂಗಳಿಗೆ ಒಂದು ಸಲ ಬರ್ತದಲ್ಲ, ಆ ಹಣನ ಇದಕ್ಕೆ ಹಾಕ್ತೇನೆ.
ಹ್ಞೂ ಫಾಲೋವರ್ಸ್ ಹಾಂ ಬರ್ತದೆ ಬರ್ತದೆ.
ಯಾವುದಕ್ಕೆ? ನಮ್ಮ ಈ ಸಮಾಜ ಸೇವೆಗೆ.
ಸಮಾಜ ಸೇವೆಗೆ ಹಾಕಿ
ಅದಲ್ಲದೆ ನನಗೆ ಎಲ್ಲಾದರೂ ಸನ್ಮಾನ ಕಾರ್ಯಕ್ರಮ ಆಗ್ತದೆ, ಅಲ್ಲಿ ಸಹ ಗೌರವಧನ ಅಂತ ಏನಾದರೂ ಕೊಟ್ಟಿದ್ರೆ ಸಹ ಅದು ಇದಕ್ಕೆ ಉಪಯೋಗ ಮಾಡ್ತೀನಿ.
ಅಲ್ಲಿ ದುಡ್ಡು ಕೊಡ್ತಾರೆ. ಹಾಂ ಹೌದು.
ಯಾವುದಕ್ಕೆ? ನನ್ನ ಆಂಬುಲೆನ್ಸ್ ಮತ್ತು ಯಾವುದಕ್ಕಾದರೂ. ಮತ್ತು ನಾನು ದುಡಿದ್ರೆ 1,000 ರೂಪಾಯಿ ದುಡ್ದು, ನಾನು ವಾಟರ್ ಟ್ಯಾಂಕ್ ದುಡಿದ್ರು ಸಹ 100 ರೂಪಾಯಿ ಎತ್ತಿ ಇದಕ್ಕೆ ಇಡ್ತೀನಿ ಬೇರೆ.
ಹ್ಞೂ 100 ರೂಪಾಯಿ.
ಯಾಕೆಂದರೆ ನಾನು ಡೈಲಿ ಇಷ್ಟಂತ ಹಣ ನಮ್ಮ ಸಾರ್ವಜನಿಕ ಅಂತ ಇಡ್ತೀನಿ. ಯಾಕೆಂದರೆ ನನಗೆ ಸಹ ದುಡ್ಡು ಆಗಬೇಕಲ್ಲ.
ಓಕೆ.
ದಿನ ಒಂದು ಈಗ 2 ಗಾಡಿಯಲ್ಲಿ ನೀರಾದರೆ ಅದಕ್ಕೆ ನಾನು ಡ್ರೈವರ್ಗೆ ಸಹ ಸಂಬಳ ಕೊಡಬೇಕಾಗಿ ನಾನು ಇಲ್ಲ ಇಲ್ಲಿ.
ಹಾಂ
ಆ ಡ್ರೈವರ್ಗೆ ಸಹ ಕೊಟ್ಟು ಆ ಉಳಿದ ಹಣ ನಾನು ಇದಕ್ಕೆ ಸೋಷಿಯಲ್ ವರ್ಕ್. ಯಾಕೆಂದರೆ ನೋಡಿ, ನನ್ನ ಮನೆಯಲ್ಲಿರೋದು ಹೆಂಡತಿ, 2 ಮಕ್ಕಳು, ನಾನು ಇರೋದು. ನನ್ನ ತಂದೆ ತಾಯಿ ತೀರಿ ಹೋಗಿದೆ ಹೇಳಿದಲ್ಲ ಮೊನ್ನೆನೆ, ತಾಯಿ ತೀರಿದಾಗಲೂ ಸಹ ನಾನು ಅಲ್ಲಿ ಹೋಗಿದ್ದೇನೆ.
ಹಾಂ ನೋ ಇದನ್ನು.
ಆ ನೋವಲ್ಲೂ ಸಹ ಅಲ್ಲಿ ಹೋಗಿ ಕೆಲಸ ಮಾಡಿದೆ.
ಹಾಂ ಹಾಂ
ನೀವು ಹೇಳ್ದಂಗೆ ಈಗ ಒಂದನೇ ದಿನ ಆಯಿತು, 2 ಗಾಡಿ ಒಂದು ತುಂಡು ತೆಗೆದುಕೊಟ್ಟೆನಾ.
ಹ್ಞೂ ಹ್ಞೂ ಹ್ಞೂ
ಎರಡನೇ ದಿನ ಬಂದೆ.
ಹ್ಞೂ
ಅವತ್ತು ನಾನು ಹೇಳಿದ್ದೀನಿ ಇನ್ನೊಂದು ಸಲ ಅಬ್ಜೆಕ್ಷನ್ ಹಾಕಿದರೆ ನಾನು ಹೋಗ್ತೇನೆ ಅಂತ. ಬೆಳಿಗ್ಗೆ ಬಂದಾಗ ಏನು ಯಾರು ಅಡೆತಡೆ ಇಲ್ಲ.
ಹ್ಞೂ ಹ್ಞೂ ಹ್ಞೂ
8 ಗಂಟೆ ಬಂದೆ, ನೀರಿಗೆ ಮುಳುಗಿದೆ. ನೀರಿಗೆ ಮುಳುಗಿದಾಗ ಆ ಜಾಗದಲ್ಲಿ ಹೇಳಿದ್ರು, ನೀವು ಇಲ್ಲಿ ಬರಬೇಡಿ ಮತ್ತೆ ಅಂತ ಹೇಳಿದ್ರು. ಸರಿ ಆಯಿತು, ಬರಲ್ಲಪ್ಪ ನೀವೇ ಮಾಡಿ ಅಂತ ಹೇಳಿದೆ. ಯಾರು? ಡ್ರೆಜ್ಜರ್ನವರಿಗೆ.
ಹಾಂ
ಆಯ್ತು, ಅವರು ವೀಡಿಯೋ ಮಾಡ್ಕೊಂಡು ಅವ್ರು ಮಾಡ್ತಾಯಿದ್ರು, ಸರ್ಕಾರ ಕೊಡಲಿಕ್ಕೆ ಕೊಡಲಿ.
ಹ್ಞೂ
ನಾನು ಈ ಕಡೆ ಬಂದೆ, ಎರಡನೇ ದಿನ ಮತ್ತೆ ಮುಳುಗಿದೆ.
ಹ್ಞೂ
ಮುಳುಗುವಾಗ ನನಗೆ ಸುಮಾರು 20 ಮರಗಳು ಸಿಕ್ತಲ್ಲ ಮತ್ತೆ ಕೆಳಗಡೆ.
ಕೆಳಗಡೆ ಅಕ್ಕೇಶಿಯದು ದಿಮ್ಮಿ.
ಯಾವುದು? ಆಕೇಶಿಯದು ಮರದ ದಿಮ್ಮಿ.
ಹ್ಞೂ
ಏನು ಮಾಡಿದೆ, 5 ದಿಮ್ಮಿಗೆ ಹಗ್ಗ ಹಾಕಿ ಕಟ್ಟಿದೆ, ಮೇಲೆ ಹಾಕಿದ್ದೀನಿ.
ಹ್ಞೂ
ಅದು ಹುಡುಕುವಾಗ ಮತ್ತೊಂದು ಅಲ್ಲೊಂದು ಸ್ಕೂಟಿ ಸಿಕ್ತು. ಸ್ಕೂಟಿ ಅಂದರೆ ಆ್ಯಕ್ಟಿವ್ ಹೊಂಡ.
ಹೌದು, ನೋಡಿದೆ.
ಆ್ಯಕ್ಟಿವ್ ಹೊಂಡ ಅದು ಮಣ್ಣಿನ ಒಳಭಾಗದಲ್ಲಿದೆ.
ಹಾಂ
ನಾನು ಲೈಟ್ ಹಾಕಿ ನೋಡುವಾಗ ಅಡಿಭಾಗದಲ್ಲಿ ಆ್ಯಕ್ಟಿವ್ ಹೊಂಡ 5G ಅಂತ ಉಂಟು, ಹೊಸ ಆ್ಯಕ್ಟಿವ್ ಹೊಂಡ.
ಹಾಂ ಹೊಸ.
ಅದಕ್ಕೂ ಹಗ್ಗ ಹಾಕಿದೆ, ಈ ಮರಕ್ಕೂ ಹಗ್ಗ ಹಾಕಿದೆ.
ಹಾಂ ಹಾಂ
ನನ್ನ ಮೇಲೆ ಬಂದು ಮೇಲೆ ಎಳಿಲಿಕ್ಕೆ ಹೇಳುವಾಗ ಪೊಲೀಸ್ ಬಂದರು.
ಹಾಂ ಬಂದರು.
ಏನು ಕೇಳಿದೆ, ಮೇಲೆ ಬನ್ನಿ ಅಂದರು.
ಹಾಂ ಹಾಂ ಹಾಂ
ಹೋದೆ. ಆ ವಿಡಿಯೋ ನಮ್ಮ ಯೂಟ್ಯೂಬಲ್ಲಿ ಸಾರಿ ಅಂತ ಹಾಕಿದ್ದೀವಿ ನಾವು ನಮ್ಮ ಯೂಟ್ಯೂಬ್ ಚಾನಲ್ ಉಂಟು ಆ ವಿಡಿಯೋ ಸಹ.
ಹ್ಞೂ ಹ್ಞೂ
ಫೋನ್ ಕೊಟ್ಟರು. ಫೋನ್ ಕೊಡುವಾಗ ಲೌಡ್ ಸ್ಪೀಕರ್ ಆಯಿತು ಕೈ ತಾಗಿ.
ಹ್ಞೂ ಹ್ಞೂ
ಆವಾಗ SP sir ಅವರು ಬಂದರು, ನೀವು ಮಾಡೋದು ಇದು ಸರಿ ಇಲ್ಲ, ಅದು ಸರಿ ಇಲ್ಲ, ನೀವು ಇಲ್ಲಿಂದ ಹೋಗಬೇಕು ಅಂದರು.
ಹ್ಞೂ ಹೋಗಬೇಕು ಆರ್ಡ್ರ್.
ಹಾಂ, ಯಾಕೆಂದರೆ ನಾವು ತಪ್ಪು ಮಾಡ್ತಿದ್ದೇವೆ, ನೀವು ಲೀವಲ್ಲಿ ಕೊಡಬಾರ್ದು, ಇಲ್ಲಿ ಸಿಕ್ಕಿದ್ದು ಜನಗಳಿಗೆ ಹೇಳಬಾರ್ದು, ಆ ಥರ ಹೇಳಿದರು.
ಹ್ಞೂ ಹ್ಞೂ ಹ್ಞೂ
ನಮಗೆ ಸಹ ಬೇಜಾರಾಯಿತು. ನಾನೇನು ಇಲ್ಲಿ ಫ್ರೀಯಾಗಿ ಮಾಡೋದು, ನೀವೇನು ದುಡ್ಡು ಕೊಡಲಿಲ್ಲ, ಆ ಬಾರ್ಜಿಗೆ 1 ಕೋಟಿ ರೂಪಾಯಿ ಕೊಡ್ತಾಯಿದ್ದೀರಿ.
ಹ್ಞೂ ಹ್ಞೂ
ಸರ್ಕಾರ ಆಗಿ ನನಗೆ ಜಿಲ್ಲಾಡಳಿತ ಏನಾದರೂ ಒಂದು ಪ್ರಶಂಸ ಪತ್ರ ಆದರೂ ಕೊಟ್ಟಿದ್ರೆ ದಿವಸ, ಅದು ಕೊಡಲಿಲ್ಲ.
ಹ್ಞೂ ಹ್ಞೂ
ಅದಲ್ಲದೆ ನಮಗೆ ಏನಾದರೂ ಉಳ್ಕೊಳ್ಳಿಕ್ಕೆ IB 6 ದಿವಸ ಕೊಟ್ಟಿದ್ದಾರೆ IBಯಲ್ಲಿ. ಯಾಕೆಂದರೆ ಬಾಕಿ ದಿವಸ ನಾವು ಆಂಬುಲೆನ್ಸಲ್ಲಿ ಮತ್ತು ಅಲ್ಲಿ ಹೋಟ್ಲಲ್ಲಿ ರೂಮ್ ಮಾಡಿ ಮಲ್ಕೊಂಡದ್ದು ನಮ್ಮ ಹಣದಲ್ಲಿ.
ಹ್ಞೂ ಹ್ಞೂ
ಅವ್ರು ಕೊಟ್ಟದ್ದು 6 ದಿವಸದಲ್ಲಿ ಮಾತ್ರ ಅಲ್ಲಿ.
ಹ್ಞೂ
ಮತ್ತು ಬೆಳಿಗ್ಗಿನ ತಿಂಡಿ ನಮಗೆ ಹೊರಗಡೆ ಆಗಬೇಕು, ಅವ್ರು ಬೇಗ ಹೇಳಲಿಕ್ಕೆ ಆಗೋದಿಲ್ಲ. ಒಂದಿನ ನಮ್ಮ ಟೀಮ್ ಹೋದರೆ 800 ರೂಪಾಯಿ, 600ರಿಂದ 700 ರೂಪಾಯಿ ತಿಂಡಿಗೆ ಆಗುತ್ತದೆ ಅಲ್ಲಿ.
ಊಟ ಅದೆಲ್ಲ ನಾವು ಮಾಡಬೇಕು ನಮ್ಮ ಕೈಯಲ್ಲಿ. ಅದೇನು ನೀವು ಕೊಡಲಿಲ್ಲಲ್ಲ, ನೀವು ನಮ್ಗೆ ಬೈಯುದೆ ಯಾರಿಗೆ ನಮಗೆ ಅಂತ ಅವ್ರಿಗೆ ಕೇಳಿದೆ. ಯಾಕೆಂದರೆ ಅಲ್ಲಿ ತೆಗ್ದದ್ದು ಒಂದು ಸ್ಕೂಟಿ ತೆಗೆದಿದ್ದೇವೆ, 20 ಮರದ ದಿಮ್ಮಿ ತೆಗೆದಿದ್ದೇವೆ, ಒಂದು ಗಾಡಿದು ಫುಲ್ಲು.
ಅಲ್ಲ, ನೀವು ಇಷ್ಟೆಲ್ಲ ತೆಗ್ದಿದ್ದೀರಿ.
ಹಾಂ,
ನಾನು ಕೇಳೋದು, ಈ ಒಂದೊಂದು ಕೋಟಿ ಕೊಟ್ಟು ತರಿಸಿದಾರಲ್ಲ, ಅವ್ರೇನು ತೆಗೆದ್ರು?
ಅದೇ ಸರ್ ಹೇಳಿ ನೋಡಿ, ನೀವು ಹೇಳಿದ ಕರೆಕ್ಟ್ ಪಾಯಿಂಟ್. 1 ಕೋಟಿ ತೆಗೆದವರು ಏನಿಲ್ಲ ಅಷ್ಟು ತನಕ. ಸಿಕ್ಕಿದವರಿಗೆ ನಾನು ಹೇಳಿದೆ, ಮರುದಿವಸ ನನ್ನ ಹತ್ರ ಕೇಳಿದೆ ಅಡಿಯಲ್ಲಿ ಏನಿದೆ ಅಂತ ಒಬ್ಬರು ಫೋನ್ ಮಾಡಿ ಕೇಳಿದೆ, ಯಾರು ಅಲ್ಲಿ ಅವರೇ. ನಾನು ಹೇಳಿದೆ ಮೇಲೆ ಬಂದು ನಾನು ಲೀವ್ ಅಲ್ಲಿ ಹೇಳಿದ್ದೇನೆ, ಅಡಿಭಾಗದ ನಾನು ತೆಗೆದ ಮರದ ದಿಮ್ಮಿಂದ ಸುಮಾರು ಒಂದು 25-30 ಫೀಟ್ ದೂರದಲ್ಲಿ ಮತ್ತೊಂದು ಟೈರ್ ಉಂಟು, ಡಬಲ್ ಟೈರ್ ಅಂತ ಹೇಳಿದ್ದೀನಿ ಅವರಿಗೆ.
ಹ್ಮ್ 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 ಹಾಂ ಹಾಂ
ಮರುದಿವಸ ಅದನ್ನು ತೆಗೆದವರು.
ಹ್ಮ್
ನಾನು ಕೆಲಸ ಬಿಟ್ಟು ಬಂದೆ ಅಲ್ಲ, ಆ ದಿವಸ ಅವರು ನಾನು ಹೇಳಿದ ಜಾಗದಲ್ಲಿ ಪಾಯಿಂಟ್ ಮಾಡಿ ಅದು ತೆಗೆದವರು.
ಹ್ಮ್
ಅದು ಒಂದು ಇಂಜಿನ್ದು ಮಿಷನ್ ಅಂತ ತೆಗೆದಿದ್ದಾರೆ, ಅಷ್ಟು ಬಿಟ್ಟು ಮತ್ತೆ ಏನು ತೆಗಿಲ್ಲ ಅವರು, ಎರಡೇ ತೆಗೆದವರು.
ಮತ್ತೇನು ಆಗಲಿಲ್ಲ. ಓಕೆ,
ಆಮೇಲೆ ಅವರೊಂದು ಸಿಲಿಟನ್ ಸಿಕ್ಕಿದೆ ಅಂತ, ಅದು ನನಗೆ ಗೊತ್ತಿಲ್ಲ ಯಾವ್ದು ಬರ್ತಾಯಿತ್ತು.
ಅದು ಟಿವಿಯಲ್ಲಿ ಬರ್ತಾ ಇತ್ತು, ಮಲಯಾಳ ಚಾನಲಲ್ಲಿ ನೋಡಿದೆ.
ಹೌದು, ಸಿಲೆಟನ್ ಎಲ್ಲಿ ಬಂದದ ಅದು?
ಒಂದು ಸ್ಕೆಲ್ಟನ್ ಅನ್ನು ಹಿಡ್ಕೊಂಡಿದ್ರು. ಅದು ಎಲ್ಬೋ ಏನೋ ಆಗಿದೆ, ಅದು ದನದ್ದ ಅಂತ ಬಂದಿದೆ.
ಹೌದಾ ನೋಡಿ, ಹಾಗಾದರೆ
ಓಕೆ, ಹಾಂ, ಹಾಗಾದರೆ ಅದು ಯಾವುದೋ ಒಂದು ಪ್ರಾಣಿಯಲ್ಲಿ ಇತ್ತು, ಅದರದ್ದೇ ಆಗಿರ್ಬೋದು.
ಹಾಂ ನೋಡಿ ಪ್ರಾಣಿದಾಗಿದೆ ಅಂತ ಈಗ ಗೊತ್ತಾಯ್ತು ನೋಡಿ. ಹಾಗಾದರೆ ಆ 3 ಜನ ಮೃತದೇಹ ಅದು ಯಾವುದೂ ಸಿಲೆಟನ್ ಇಷ್ಟು ತನಕ ಸಿಕ್ಕಿಲ್ಲ.
ಸಿಗ್ಲಿಲ್ಲ.
ಒಂದು ನಾನು ಹೇಳಿದಾಗೆ ಒಂದು ಅರ್ಜುನದ್ದು, ಜಗನ್ನಾಥದ್ದು, ಲೋಕೇಶದ್ದು, ಅವರ ಒಂದು ಸಿಲೆಟನ್ ಇಷ್ಟು ತನಕ ಸಿಕ್ಕಿಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕೆ ನಾನು ಮೊದಲೇ ಹೇಳಿದ್ದೇನೆ ಅವರಿಗೆ, ಅಡಿಭಾಗದಲ್ಲಿ ಹುಡುಕುವಾಗ ನೀರು ತಿಳಿಯಿರುವಾಗ ಫಸ್ಟಿಗೆ ಸ್ಕೂಬಾ ಡೈವರ್ ಹಾಕಿ ಅಡಿಭಾಗದಲ್ಲಿ ಹುಡುಕಬೇಕು.
ಹ್ಮ್ ಹುಡ್ಕೋದು. ಹ್ಮ್
ನೀವೆಲ್ಲಾದರೂ ಬಾರ್ಜ್ ಹಾಕಿದರೆ ಅಲ್ಲಿ ಎಲ್ಲ ನೀರು ಕೆಂಪಾಗಿರ್ತದೆ, ನಮಗೆ ಮುಳುಗಲಿಕ್ಕೆ ಆಗೋದಿಲ್ಲ, ಏನು ಕಾಣೋದಿಲ್ಲ.
ಹ್ಮ್ ಏನು ಕಾಣೋದು ಇಲ್ಲ.
ಅದೇ ಆದರೆ ಹೇಳಿದರೆ ಕೇಳೋದಿಲ್ಲ ಅವರು.
ಹ್ಮ್
ನಾನು ಹೇಳೋದು ಫಸ್ಟು 1 ಗಂಟೆ 2 ಗಂಟೆ ಫಸ್ಟ್ ಸ್ಕೂಬಾ ಡೈವರ್ನ ಹುಡುಕ್ಲಿ. ನಮ್ಮ ಹತ್ರ ಇದೆ ಇನ್ನೂ ಸಹ 2-3 ಜನ ಇದ್ದಾರೆ.
ಹ್ಮ್
ಇವ್ರು ಬೇಡ ಅನ್ನೋದಕ್ಕೆ ನಾನು ಕರೆಸ್ಕೊಳ್ಳಿಲ್ಲ.
ಹ್ಮ್
ಇನ್ನು ನಮ್ಮ ಹುಡುಗರು ಮುಳುಗು ಅಂತ ಹೇಳಿ ಬೇಡ ಅಂತ ಹೇಳಿದ್ದಾರೆ ಇವರು.
ಹ್ಮ್
ಈಗ ನಾನು ಒಬ್ಬ ಮುಳುಗಿ 2 ಗಾಡಿ ದೊಡ್ಡದು, 20 ಮರದ ದಿಂಬಿ, ಒಂದು ಆ್ಯಕ್ಟಿವ್ ಹೋಂಡಾ 2 ದಿನದಲ್ಲಿ ತೆಗೆದಿದ್ದೀನಿ.
ಹ್ಮ್ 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 2 ದಿವಸ ತೆಗ್ದಿರಿ.
ಇವರು 2 ದಿನದಲ್ಲಿ ಏನು ಮಾಡಿದ್ದಾರೆ? ಇವರು 1 ಕೋಟಿ ಖರ್ಚು ಮಾಡಿದ್ದಾರೆ.
ಏನು ಮಾಡಿದ್ದಾರೆ?
ಅದಕ್ಕೆ ನನಗೆ ಬಂದು ಬೈದಾಗ ನಾನು ಹೇಳಿದೆ,